ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಇದೀವಿ ಅಂದರೆ ಚಿಕ್ಕಪೇಟೆಯಲ್ಲಿರುವಂಥ Kanchi Co Keerthi Shubhalakshmi Silks. Yes friends, ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳೆಲ್ಲ ನಾನು ನಿಮಗೆ ತೋರ್ಸ ಬಂದಿದ್ದೀನಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿರ್ತವೆ. ಎಸ್ಪೆಷಲಿ ಇವ್ರ ಹತ್ರ ಬಂದ್ಬಿಟ್ಟು ಮದುವೆ ರೇಷ್ಮೆ ಸೀರೆಗಳು. ಅದು ಮಾತ್ರ ಅಲ್ಲದೆ ನಿಮಗೇನಾದರೂ ಲೈಕ್ 250 ರೂಪಾಯಿಂದ 50,000 ರೂಪಾಯಿ ತನಕ ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಬೆಲೆಯಲ್ಲಿ ಬೇಕು ಅಂದರೆ ಡೆಫಿನೆಟ್ ಆಗಿ ನೀವು ಇವ್ರ ಅಂಗಡಿಲಿ ಹೋಗಿ ಪರ್ಚೇಸ್ ಮಾಡ್ಕೋಬೋದು. ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳೆಲ್ಲ ಅವೈಲೇಬಲ್ ಇರುತ್ತೆ. ವಿಡಿಯೋನ ಫುಲ್ಲಾಗಿ ನೋಡಿ, ನಿಮಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಇಷ್ಟ ಆಯಿತು ಅಂದರೆ ಇನ್ ಕೇಸ್ ನೀವೇನಾದರೂ ಚಿಕ್ಕಪೇಟೆಗೆ ಬಂದ್ರಿ ಅಂದರೆ ಒಂದೇ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ ನೋಡ್ಕೊ ಬನ್ನಿ. ಸೂಪರ್ ಆಗಿರುವಂಥ ಕಲೆಕ್ಷನ್ಸ್ ಇಲ್ಲಿ ಸಿಗುತ್ತೆ. ಓ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪುನು ನಮ್ದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ನಮ್ಮ ಮಾಡರ್ನ್ ಚಾನಲ್ ಕಡೆಯಿಂದ ನಿಮಗೆ ಶುಭಾಶಯಗಳನ್ನ ಹೇಳ್ತಾ ಹಾಗೂ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ನಾವು ಪ್ರತಿ ದಿವಸ ನಿಮ್ಮ ಮನೆಗೆ ಬಂದು ಕೇಳ್ಕೊಳ್ತಾ ಇದೀವಿ, ದಯವಿಟ್ಟು ಬನ್ನಿ, ನಿಮ್ಮ ಆಶೀರ್ವಾದಕ್ಕೋಸ್ಕರ ನಾವು ಕಾಯ್ತಾ ಇದೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ. ನಿಮ್ಗೆ ಇವತ್ತು ನಾನು 5,000 ರೂಪಾಯಿನ ಸ್ಟಾರ್ಟ್ ಮಾಡಿ 10,000 ರೂಪಾಯಿ ಏನಾದ್ರು ಆ ವೆರೈಟಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರಿಯರ್ ಇರ್ತಾರೆ. ಹಾಗಾಗಿ ನೀವು ಕನ್ಫ್ಯೂಷನ್ ಆಗ್ಬಿಡಿ ಅಂತ ಹೇಳ್ತಾ, ನಿಮ್ಗೆ ಏನಾದ್ರೂ ಕನ್ಫ್ಯೂಷನ್ ಆದ್ರೆ ನೇರವಾಗಿ ಸ್ಕ್ರೀನ್ ಮೇಲೆ ನಮ್ ನಂಬರೇ ಕೊಡ್ತಾ ಇರ್ತೀವಿ. ಆ ನಂಬರ್ಗೆ ನೀವು ಕಾಲ್ ಮಾಡ್ರೆ ನಾವೇ ಬಂದು ಪಿಕ್ ಮಾಡ್ತೀವಿ. ಬ್ಯಾಲೆನ್ಸ್ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ನಿಮ್ಗೆ 5,000 ರೂಪಾಯಿಂದ 10,000 ರೂಪಾಯಿ ವೆರೈಟೀಸ್ ನ ತೋರಿಸ್ತೀನಿ.
Okay sir.
ನೋಡಿ, ನಮ್ಮಲ್ಲಿ ನಿಮ್ಗೆ ಫಸ್ಟ್ ನಮ್ಮಲ್ಲಿ 250 ರೂಪಾಯಿಂದ ಸ್ಟಾರ್ಟ್ ಆದ್ರೆ 50,000 ರೂಪಾಯಿ ಎಲ್ಲ ವೆರೈಟೀಸ್ ಸಿಗುತ್ತೆ.
ಹಾಂ, ಎಸ್.
ಜೊತೆಗೆ ಬ್ಲೌಸ್ ಸ್ಟಿಚಿಂಗ್ ಕೂಡ ಇದೆ.
ಸೊ ಫ್ರೆಂಡ್ಸ್, ಇಲ್ಲೇ ಬಂದ್ಬಿಟ್ಟು ನಿಮಗೆ ಆರಿ ವರ್ಕ್ ಬ್ಲೌಸ್ ಸ್ಟಿಚಿಂಗ್ ಇದೆ, ಸಾನ್ವಿ ಬಟೀಕ್ ಅಂತ.
ಹಾಗಾಗಿ
ಸೊ ಸೇಮ್ ಸ್ಟೋರಲ್ಲಿ ನೀವು ಬೇರೆ ಅಂಗಡಿಯಲ್ಲಿ ಯಾವ್ದಾದ್ರು ಸೀರೆಗಳನ್ನ ತೊಗೊಂಡಿದ್ರು ಪರವಾಗಿಲ್ಲ, ಇಲ್ಲಿ ಬಂದು ನೀವು ಬ್ಲೌಸ್ ಸ್ಟಿಚ್ ಮಾಡಿಸ್ಕೋಬೋದು. ನೋಡ್ತಾ ಇದ್ರಲ್ಲ, ಈ ಥರ ವರ್ಕ್ ಬಂದು ಅಷ್ಟು ಪರ್ಫೆಕ್ಟ್ ಅಂಡ್ ಯುನೀಕ್ ಆಗಿ ಮಾಡಿಕೊಟ್ಟಿರ್ತಾರೆ. ತುಂಬಾನೇ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ಡಿಸೈನ್ಸಲ್ಲಿ ನಿಮಗೆ ಈ ಥರ ಆರಿ ವರ್ಕ್ ಬ್ಲೌಸ್ ಸ್ಟಿಚಿಂಗು ಮತ್ತು ಗೌನ್ ಸ್ಟಿಚಿಂಗ್ ಎಲ್ಲ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಬೇಕು ಅಂದರೆ ಇದನ್ನು ಕೂಡ ಬಂದು ಮಾಡಿಸ್ಕೊಳ್ಳಿ. ಸೊ ಸೀರೆಗಳನ್ನ ತೋರಿಸ್ತೀರಾ sir?
yes Madam, yes madam. ನೋಡಿ, ನಾನು ನಿಮ್ಗೆ ಇವಾಗ ಒಂದು ಸಿಲ್ಕ್ ಮಿಕ್ಸ್ ಕಾಟನ್ ಕೊಡ್ತಾ ಇದ್ದೀನಿ.
ಎಸ್.
ಇದು silk by cotton, silk cotton ಅಂತ ಹೇಳ್ತಾರೆ.
ಈ ಕಾಟನ್, ಪ್ಯೂರ್ ಕಾಟನ್ ಸಿಲ್ಕಾ sir?
ಸಖತ್ತಾಗಿದೆ. Yes madam, pure cotton silk ಅಂದ್ರೆ ಸಿಲ್ಕ್ ಮಾರ್ಕ್ ಕೂಡ ಬರುತ್ತೆ ನಿಮ್ಗೆ ಇದಕ್ಕೆ.
ಸರ್, ವಾವ್.
ಸಿಲ್ಕ್ ಮಿಕ್ಸ್ ಕಾಟನ್ ಸಖತ್ತಾಗಿದೆ ಐಟಮ್ ಇದು, ವಿತ್ ಸಿಲ್ಕ್ ಮಾರ್ಕ್ ಕೂಡ ಬರುತ್ತೆ. ವೆರೈಟಿ ಅಂತೂ ಸೂಪರ್ ಆಗಿದೆ, ಎಕ್ಸಲೆಂಟ್ ಇದೆ.
ಹ್ಞೂ
ನಿಮ್ಗೆ ಇದ್ರ ಬೆಲೆ ಬಂದು ನಿಮ್ಗೆ 5,000 ರುಪೀಸ್ ಆಗಿರುತ್ತೆ.
ಓಕೆ.
ಜೊತೆಗೆ ನಿಮ್ಗೆ 10 ಪೀಸ್ ಮೇಲೆ ತಗೊಂಡ್ರೆ 10% ಅಡಿಷನಲ್ ಡಿಸ್ಕೌಂಟ್, 25,000 ರುಪೀಸ್ ಮೇಲೆ ತಗೊಂಡ್ರೆ ಅಡಿಷನಲ್ ಆಗಿ ನಿಮ್ಗೆ ಒಂದು ಸಾರಿ 1500 ರುಪೀಸ್ ವರ್ತ್ ಗಿಫ್ಟ್ ಕೂಡ ನಾನು ಕೊಡ್ತಾ ಇದ್ದೀನಿ ನಿಮ್ಗೆ.
ಹ್ಞೂ ಹ್ಞೂ
ಈ ಸಾರಿ ಅಂತೂ ಸೂಪರ್ ಆಗಿದೆ, ವೆರೈಟಿ ಆಗಿದೆ, ತುಂಬಾ ಸಾಫ್ಟ್ ಆಗಿದೆ. ಕ್ಲಾತ್ ಹೇಗಿದೆ ಅಂತಂದ್ರೆ ಉಟ್ರೆ ನೀವು ಖುಷಿ ಆಗ್ತಾರೆ, ಅಷ್ಟು ಸಾಫ್ಟ್ ಕ್ಲಾತ್ ಇದೆ. ವೆರೈಟಿ ಸೂಪರ್ ಆಗಿದೆ.
ಸೂಪರ್.
ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದ್ ಸಖತ್ತಾಗಿ ಬರುತ್ತೆ ಇದು. ನೋಡಿ, ಚೆಕ್ಸ್ ಇದೆ, ವೆರೈಟಿ ವೆರೈಟಿಯಾಗಿ ಸೆಲೆಕ್ಷನ್ಸ್ ಇದೆ ಇದರಲ್ಲಿ.
ಹ್ಞೂ
ನೋಡಿ, ಸೂಪರ್ ಐಟಮ್ಸ್ 5000 ರುಪೀಸ್ಗೆ ಒಂದು ಬ್ಯೂಟಿಫುಲ್ ವರ್ತಿ item.
Yes, obviously. So friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. The best collections ಇದಾಗಿರುತ್ತೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ, ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ವಿಭಿನ್ನವಾಗಿದೆ ಸಾರಿ.
ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ ಎಷ್ಟು ಕಲರ್ಫುಲ್ ಆಗಿದೆ ಅಂತ. Cotton silk saree, pure cotton silk sarees ಆಗಿರ್ತವೆ. ಪ್ರೈಸ್ ಕೂಡ ಅಷ್ಟೇ ಸೂಪರ್ ಅಫೋರ್ಡಬಲ್ ಕೂಡ ಆಗಿದೆ. ಬೇಕು ಅಂದ್ರೆ ಬನ್ನಿ ನೋಡಿ.
ಬೆಲೆನೂ ಕೂಡ ನಿಮಗೆ 5000 ರುಪೀಸ್ ಎಲ್ಲ ಬರುತ್ತೆ. ತುಂಬಾ ಚೆನ್ನಾಗಿದೆ.
ಹಾ, ಸೊ
ಇದೇ 5000 ರುಪೀಸ್ ರೇಂಜ್ ಅಲ್ಲಿ ಇನ್ನೂ ಒಂದು ವೆರೈಟಿ ಇದೆ ಮೇಡಮ್. ನೋಡಿ, ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ. ನಮ್ಮ ಧ್ಯಾನ್ ಅವರು ಬಹಳ ಎನರ್ಜಿಯಿಂದ ಓಡಿ ಓಡಿ ಬರ್ತಾ ಇದ್ದಾರೆ.
<laughs>
ನೋಡಿ, ಸೂಪರ್ ಆಗಿದೆ ಐಟಮ್.
ಎಸ್,
ನೋಡಿ, ಇದು ಕೂಡ ಸಖತ್ತಾಗಿದೆ.
ಇದು ಕೂಡ ನಮ್ಗೆ 5,000 ರೂಪಾಯಿ ಬೆಲೆ. ಇದಕ್ಕೂ ಸಿಲ್ಕ್ ಮಾರ್ಕ್ ಆಗಿದೆ.
ಇದು ಕೂಡ 5000 rupees with silk mark tag ಕೂಡ. ಸಖತ್ತಾಗಿದೆ ಐಟಮ್ ನೋಡಿ. ಒಂದಕ್ಕಿಂತ ಸೂಪರ್ ಐಟಮ್. ಬನ್ನಿ ನೋಡಿ, ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ ನ ನಾನ್ ನಿಮ್ಗೆ ಈ ಸಲ ಕೊಡ್ತಾ ಇದೀನಿ. ಯಾಕಂದ್ರೆ ಒಂದಕ್ಕಿಂತ ಒಂದು ಡಿಫ್ರೆಂಟ್ ವೆರೈಟಿನೇ ಕೊಡ್ತಾ ಇದೀನಿ. ನೋಡಿ, ಇದೆಲ್ಲ ಬಂದು ನಿಮ್ಗೆ 5000 ರುಪೀಸ್ ಆಗಿರುತ್ತೆ.
ಸೊ ಫ್ರೆಂಡ್ಸ್, ಇಷ್ಟೊಂದು ವೆರೈಟೀಸ್ ಇದೆಲ್ಲ 5,000 ರೂಪಾಯಿಗೆ ಯಾರು ಬೇಕಾದ್ರೂ ಬರ್ಬೋದು, ನೋಡ್ಬೋದು, ಖರೀದಿ ಮಾಡ್ಕೋಬೋದು. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ.
ನೋಡಿ, ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದೀನಿ ಒಂದು ಕುಟ್ಟು ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಇರ್ತಕ್ಕಂಥ ಸಾರಿ ವಿತ್ ಪ್ಯೂರ್ ರೇಷ್ಮೆ ಸೀರೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ, ವಿತ್ ಅಟ್ಯಾಚ್ಡ್.
ಪ್ಯೂರ್ ರೇಷ್ಮೆ ಸೀರೆ. ಹೌದು,
ಇದ್ರ ಬೆಲೆ ಬಂದು 6,500 ರೂಪಾಯಿ ಮೇಡಮ್. 6,500 ರೂಪಾಯಿ.
6,500. ಹಾ ಹಾ
ಬಹಳ ಚೆನ್ನಾಗಿದೆ ಸಾರಿ. ನೋಡಿ ಹೆಂಗಿದೆ ಸಾರಿ ಅಂತಂದ್ರೆ ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಹ್ಮ್.
ತುಂಬಾ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಬ್ಯೂಟಿಫುಲ್ ಸಾರಿ ಕೂಡ.
ಅದೇ ರೀತಿ ಫ್ರೆಂಡ್ಸ್, ಇದೆಲ್ಲ ನೀವು ನೋಡ್ತಾ ಇದ್ರ ಮದ್ವೆಗೆ, ಧಾರೆಗೆ ಅಥವಾ ಏನ್ ಹೇಳೋದು ಮುಹೂರ್ತಕ್ಕೆಲ್ಲ ಉಡ್ಬೇಕಾಗಿರುವಂತ ಸೀರೆಗಳಾಗಿರ್ತವೆ. ಸೂಪರ್ ಅಫೋರ್ಡಬಲ್ ನಮಗೆ ಪ್ಯೂರ್ ಕಾಂಜೀವರಂ ಸಿಲ್ಕ್ ಬಂದ್ಬಿಟ್ಟು ನಮಗೆ ಇಲ್ಲಿ ಅವೈಲೇಬಲ್ ಇರುತ್ತೆ. 6,500 ರೂಪಾಯಿಗೆ ಸಚ್ ವರ್ತಿ ಸ್ಯಾರೀಸ್.
ಇದೇ 6,500 ರೂಪಾಯಿ ಇನ್ನೂ ಒಂದು ವೆರೈಟಿ ಮೇಡಮ್.
ಅದರಲ್ಲೇ ನಮಗೆ ಸಾಫ್ಟ್ ಸಿಲ್ಕ್,
ಇದು ಸಾಫ್ಟ್ ಸಿಲ್ಕ್. ಇದು ಕೂಡ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ ನಿಮ್ಗೆ. ನೋಡಿ, ಹೌದು, ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ಎಲ್ಲ ಏಜ್ ಕ್ಯಾಟಗರೀಸ್ ಅವರು ಕೂಡ ಉಡ್ಬೋದು. ಇದನ್ನ ಕೂಡ ನೋಡ್ತಾ ಇದ್ರ ನೋಡಿ, ಎಲ್ಲಾ ಸ್ಯಾರಿಗಳಿಗೂ ಪ್ರತಿ ಪ್ಯೂರ್ ರೇಷ್ಮೆ ಸೀರೆಗಳು ಇವ್ರು ನಿಮ್ಗೆ ಓಪನ್ ಆಗಿ ಹೇಳ್ಬಿಡ್ತಾರೆ, ಇದು ಸಿಲ್ಕ್ ಇದೆ, ಸಿಲ್ಕ್ ಇಲ್ಲ, ಇದು ಪ್ಯೂರ್ ಇದೆ, ಇದು ಮಿಕ್ಸ್ ಇದೆ ಅಂತ ಅಂದ್ಬಿಟ್ಟು ಎಲ್ಲದಕ್ಕೂ ಬಂದ್ಬಿಟ್ಟು ಫುಲ್ ಟ್ರಾನ್ಸ್ಪರೆಂಟ್ ಆಗಿದೆ. ಸೊ ಅದರಿಂದನೇ one of the best store in market ಅಂತಾನೆ ಹೇಳ್ಬೋದು ಶುಭಲಕ್ಷ್ಮಿ ಸಿಲ್ಕ್ಸ್ ಅವರು. ಸೊ ಈ ಕಲೆಕ್ಷನ್ಸ್ ಅಲ್ಲಿ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಬನ್ನಿ ನೋಡಿ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವೆರೈಟಿ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಡೂಪರ್ ಐಟಮ್. ಎಲ್ಲ ಬಂದು ಬೆಲೆನೂ ಕೂಡ ನಿಮ್ಗೆ 6,500 ರೂಪಾಯಿ.
ಎಸ್,
ತುಂಬಾನೇ ವೆರೈಟಿ ಆಗಿದೆ. ಯಾವ್ದ್ ಬೇಕಾದ್ರೂ ಬಂದು ತಗೊಳ್ರಿ ನೀವು. ವೆರೈಟಿ ಸಖತ್ತಾಗಿದೆ, ಲೇಟೆಸ್ಟ್ ಆಗಿದೆ.
6,500 ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರೀಸ್ ಇದಾಗಿರುತ್ತೆ.
ಹೌದು, ಸೂಪರ್ ಆಗಿದೆ ನೋಡಿ ವೆರೈಟಿ ನೋಡಿ.
ಹಾ,
ಸಂತೋಷ ತಡ್ಕೊಳ್ಳಾರ್ದಲ್ಲ ನಮ್ ಗೋವಿಂದ ಅವರಲ್ಲಿ ಪರ ಪರ ಅಂತ ಅವ್ರು ಆ ಕಡೆ ಸೈಡ್ ಕೂತ್ಕೊಂಡು ಅಷ್ಟು ಚೆನ್ನಾಗಿದೆ ಸಾರಿ ಇದು ವೆರೈಟಿ.
<laughs> <laughs> Yes, jokes apart, but seriously such worthy sarees.
ತುಂಬಾ variety
ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ. ನೆಕ್ಸ್ಟ್ ಒಂದು ಸೂಪರ್ ಆಗಿರ್ತಕ್ಕಂಥ ದಂಟ್ರಿಡ್ ಐಟಮ್ ಡಬಲ್ ವಾರ್ಪ್ ಸಾರಿ, ಸಖತ್ತಾಗಿದೆ, excellent saree with attached contrast ಕೂಡ ಬರುತ್ತೆ.
ಹಾ, ಓಕೆ. ಹಾ ಹಾ ಹಾ
ಇದು ಕೂಡ ಇದ್ರ ಬೆಲೆ ಬಂದು 8,500 ರೂಪಾಯಿ.
8.5. ಓಕೆ.
ಇದು ಬಿಫೋರ್ ಅಟ್ಯಾಚ್ 6,500 ರೂಪಾಯಿಗೆ ತೋರಿಸ್ದೆ.
ಹ್ಮ್
ಅದು ಬಂದು ನಿಮಗೆ 1.5 ವಾರ್ಪ್ ಬರುತ್ತೆ. ಈ ವಾರ್ಪ್ ಬಗ್ಗೆ ನಿಮ್ಗೆ ಯಾರು ಹೇಳಲ್ಲ, ಅಂದ್ರೆ ಎಳೆಗಳು. ಇದು ಬಂದು ಡಬಲ್ ವಾರ್ಪ್ ಅಂತ ಹೇಳ್ತೀವಿ. ಇದು 12 ಎಳೆ ರೇಷ್ಮೆ, ಅದು 8 ಎಳೆ ರೇಷ್ಮೆ.
ಓಕೆ,
ಹಾಗಾಗಿ ಅದು ಬೆಲೆ ಕಡಿಮೆ ಆಗುತ್ತೆ, ಇದು ಬೆಲೆ ಜಾಸ್ತಿ ಆಗುತ್ತೆ. ಇದ್ರ ಬೆಲೆ ಬಂದು 8,500 ರೂಪಾಯಿ, ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಇರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ಸೂಪರು.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ
ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ, ಇದ್ರಲ್ಲಿ ಕೂಡ ನಿಮಗೆ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ, ಎಷ್ಟೋ ಜನ ಬಂದ್ಬಿಟ್ಟು ನಮಗೆ ಪ್ಯೂರ್ ಸಿಲ್ಕ್ ಸ್ಯಾರೀಸೇ ಇಷ್ಟ ಅಂತ ಹೇಳ್ತಾರಲ್ಲ, ಸೊ ನಿಮಗೆ ಬಂದ್ಬಿಟ್ಟು ಇದೆಲ್ಲ ಬಂದ್ಬಿಟ್ಟು the best ಆಗಿರುತ್ತೆ.
ನೋಡಿ.
ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಪ್ರತಿಯೊಂದು ವೆರೈಟಿನೂ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ, ಯಾವ್ದು ಯಾವ ತರ ಬರುತ್ತೆ ಅಂತ. ಯಾಕಂದ್ರೆ ನಿಮ್ಮ ಮೈಂಡ್ಗೆ ಕ್ಲಿಯರ್ ಆಗೋಗ್ಬೇಕು, ಅದಕ್ಕೆ ಯಾಕೆ ಕಡಿಮೆ, ಇದಕ್ಕೆ ಯಾಕೆ ಜಾಸ್ತಿ, ಅದ್ರ ರೀಸನ್ ನೀವು ತಿಳ್ಕೊಂಡಿರ್ಬೇಕು.
ಹಾ ಹಾ ಹ್ಮ್ ಓಕೆ.
ಹಾಗಾಗಿ ನಿಮ್ಗೆ ಪ್ರತಿಯೊಂದು ಡೀಟೇಲ್ ಆಗಿ ಹೇಳಿ ನಾನು ನಿಮಗೆ ಸಾರಿ ತೋರಿಸ್ತಾ ಇದೀನಿ ನೋಡಿ.
ಹ್ಮ್
ಇದ್ರ ಬೆಲೆ ಬಂದು 8,500 ರೂಪಾಯಿ ಆಗಿರುತ್ತೆ.
ಹ್ಮ್
ಬ್ಯೂಟಿಫುಲ್ ಸಾರಿ. ಇದನ್ನ ಬಂದು ನೋಡಿ, ಈ ಕಲರ್ ಆಕ್ಚುಲಿ ನಮ್ ಚಂದ್ರಲೈಟ್ ಚಂದ್ರನವ್ರದ್ದು ಆರ್ಡರ್ ಇದು.
ಓಕೆ.
ಬಹಳ ಚೆನ್ನಾಗಿದೆ ಸಾರಿ ನೋಡಿ,
ಹ್ಮ್ ಹಾ, ಹೌದು, ಬ್ಲೂಗೆ blue combination one of the best ಅಂತಲೇ ಹೇಳ್ಬೋದು.
ತೋರ್ಸ. ಅದಕ್ಕೆ ಅವ್ರು ಚಂದ್ರಲೈಟ್ ಚಂದ್ರಣ್ಣ ಅಂತ.
ಓಕೆ, super sir.
ಹೊಸ variety, latest beautiful saree
Yes, ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ. ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ soft silk saree, beautiful soft silk saree with ಪ್ಪೋಚಂಪ್ಪಲ್ಲಿ.
hmm
ಎರಡು ಟೈಪ್ ನಾನು ನಿಮಗೆ ತೋರಿಸ್ತೀನಿ ಇದರಲ್ಲಿ.
ಹ್ಮ್
ಇದು ನಿಮಗೆ 7,500 ರೂಪಾಯಿಂದ ಸ್ಟಾರ್ಟ್ ಆದ್ರೆ 11,000 ರೂಪಾಯಿ ವೆರೈಟೀಸ್ ಬರುತ್ತೆ ಮೇಡಮ್.
ಹಾ, ಎಸ್, ಇದಕ್ಕೂ ಕೂಡ ನಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಅವೈಲಬಲ್ ಇರುತ್ತೆ.
ಹೌದು, 100% ಸಿಲ್ಕ್ ಮಾರ್ಕ್ ಬರುತ್ತೆ.
ಸೊ ಪ್ಪೋಚಂಪ್ಪಲ್ಲಿ ಸ್ಯಾರೀಸ್ ಬಂದ್ಬಿಟ್ಟು ಇವಾಗ ಟ್ರೆಂಡಲ್ಲಿದೆ.
ಇದ್ರ ಜೊತೆ ಪೋಚಂಪಲ್ಲಿ
ಸೊ ಇವಾಗ ನಾನು ಮೊದಲೇ ಹೇಳ್ದಂಗೆ ನಾನು ಪ್ರತಿ ವಿಡಿಯೋದಲ್ಲೂ ಸಹ ಸ್ಟೋರ್ಗೆ ಅದನ್ನೇ ನಾನು ಮೆನ್ಷನ್ ಮಾಡೋದು. ಇವ್ರ ಹತ್ರ ಬಂದ್ಬಿಟ್ಟು ಕ್ವಾಲಿಟಿ ಚೆನ್ನಾಗಿರುತ್ತೆ, ವೆರೈಟೀಸ್ ಜಾಸ್ತಿ ಇರುತ್ತೆ ಆ್ಯಂಡ್ ಎಲ್ಲನೂ ಬಂದ್ಬಿಟ್ಟು ಹೊಸ ಕಲೆಕ್ಷನ್ಸ್ ಆಗಿರುತ್ತೆ. ಓಲ್ಡ್ ಡಿಸೈನ್ಸ್ ಒಂದು ಇಟ್ಕೊಳ್ಳಲ್ಲ ರೀ. ನಾನು ನಿಮಗೆ ಏನು ಹೇಳೋದು, ಲೈಕ್ ಮದರ್ ಪ್ರಾಮಿಸ್ ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಕೂಡ ಹೇಳ್ಬೋದು. ಸೀರಿಯಸ್ ಆಗಿ ಓಲ್ಡ್ ವೆರೈಟೀಸ್ ಯಾವುದೂ ಇವ್ರು ಇಟ್ಟಿರೋದಿಲ್ಲ. ಅಂಗಡಿಗೆ ಬಂದವ್ರಿಗೆ ಸರಿ ಓಲ್ಡ್ ಕಲೆಕ್ಷನ್ಸ್ ತೋರಿಸೋಣ, ಆ ಕಥೆನೇ ಇಲ್ಲಿ ನಡೆಯೋದಿಲ್ಲ. ಲೈಕ್ ಎಲ್ಲನೂ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಆಗಿರುತ್ತೆ. ಹೊಸ ವೆರೈಟೀಸ್, ಹೊಸ ಡಿಸೈನ್ಸ್, ಹೊಸ ಕಲೆಕ್ಷನ್ಸ್ಗಳೇ ಅವ್ರು ನಿಮಗೆ ತೋರಿಸ್ತಾರೆ. ನೀವು ಒಂದೇ ಒಂದ್ಸತಿ ಅಂಗಡಿಗೆ ಬನ್ನಿ, ಮಾರ್ಕೆಟಿಗೆ ಬಂದ್ರಿ ಅಂದ್ರೆ ಒಂದ್ಸತಿ ಸ್ಟೋರ್ ವಿಸಿಟ್ ಮಾಡಿ. ನಿಮ್ಮ ಬಡ್ಜೆಟ್, ಲೈಕ್ ನಿಮಗೆ ಲೋಯೆಸ್ಟ್ ಪ್ರೈಸ್ ಇದ್ರು ಸರಿ, ಇಲ್ಲ ಹೈಯೆಸ್ಟ್ ಮಾರ್ಜಿನ್ ಇದ್ರು ಸರಿ, ಯಾವ ಬಡ್ಜೆಟ್ ಅಲ್ಲಿ ಇದೆಯೋ ಎಲ್ಲಾನು ಬಂದ್ಬಿಟ್ಟು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. 250 ರೂಪಾಯಿಂದ 50,000 ರೂಪಾಯಿ ತನಕ the best collections ನಿಮ್ಗೆ ಇಲ್ಲಿ ಅವೈಲೇಬಲ್ ಇರುತ್ತೆ.
ಸಾಫ್ಟ್ ಸಿಲ್ಕ್ ಸಾರೀಸ್ ಇದೆಲ್ಲ. ಅದು ಬಂದು ನಿಮಗೆ 7,500ರಿಂದ 12,000 ರೂಪಾಯಿ ಒಳಗಡೆ ಬರುತ್ತೆ.
ಆಹಾ,
ಬಹಳ ಬಹಳ ಚೆನ್ನಾಗಿದೆ.
ಓಕೆ.
ಬ್ಯೂಟಿಫುಲ್ ಸಾರೀಸ್ ಎಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್.
ಎಸ್, ಆಬ್ವಿಯಸ್ಲಿ ಸರ್. ಇದು ಏಜ್ ಕ್ಯಾಟಗರೀಸು ಇಲ್ಲ, ಎಲ್ಲ ಥರ ಏಜ್ ಇರೋರು ಕೂಡ ಉಡ್ಬೋದು.
ಎಸ್, ಏನ್ ಯಾರ್ ಬೇಕಂದ್ರೂ ಉಡ್ಬೋದು ಎಲ್ಲ.
ಹೌದು, 16 to 60 ಯಾವ ಏಜ್ ಇರೋರು ಕೂಡ ಇದನ್ನ ಉಡ್ಬೋದು.
ಹೌದು,
Beautiful sarees, best collections, affordable price ನಿಮಗೆ ಸಿಗುತ್ತೆ.
ಸಾರಿ ಮಾತ್ರ ಸಖತ್ತಾಗಿದೆ ನೋಡಿ.
ಹಾಂ,
ಈ ಕಡೆ ಸೈಡಲ್ಲಿ ಒಬ್ರು ಮೇಡಮ್ನವರು ಕುತೂಹಲದಿಂದ ನೋಡ್ತಾವ್ರೆ ಸಾರಿ ಹೇಗಿದೆ ಅಂತ.
<laughs> Yes, it's Shobha ma'am, store owner ಅವರು, ಸರ್ ವೈಫ್.
ಬಹಳ ಚೆನ್ನಾಗಿದೆ variety.
ಸೊ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. And obviously Saanvi boutique owner ಇದ್ದಾರೆ ಅವರು.
ಹೌದು, ಬನ್ನಿ, ವೆರೈಟೀಸ್ ಅಂತೂ ಸಖತ್ತಾಗಿದೆ.
ಹಾಂ,
ಆಕ್ಚುಲಿ ಬಂದು ಈ ಸಾರಿಗಳನ್ನ ಖರೀದಿ ಮಾಡ್ಕೊಳ್ಳಿ, ಬ್ಯೂಟಿಫುಲ್ ವೆರೈಟೀಸ್.
ಎಸ್,
ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 5,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 10,000 ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಇದೆಲ್ಲ ವೆರೈಟೀಸ್ ಇವತ್ತಿನ ವಿಡಿಯೋ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you sir.